ಪರಿಸರ ಹೇಗೆ ಬ್ರಾಕೆಟ್ ಅಲ್ಲಿ ಇರುತ್ತೆ.
ನನ್ನ ಹೆಸರು ಸೌಭಾಗ್ಯ. ನಾನು 112 ವಿಭಾಗದಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ. Namma Yatri ಒಂದು ಸಂಸ್ಥೆಯವರು ನಮ್ಮ ಒಂದು ಪೊಲೀಸ್ ಇಲಾಖೆಯ ಜೊತೆ ಟೈಅಪ್ ಆಗಿದ್ದಾರೆ. ಈ ಒಂದು 112 Namma Yatri ವಿಭಾಗದಲ್ಲಿ ಇಂಟಿಗ್ರೇಟ್ ಆಗಿದೆ. ಸಾರ್ವಜನಿಕರು ಇದನ್ನು ಸದ್ಬಳಕೆ ಮಾಡ್ಕೋಬಹುದು. ಪ್ಯಾಸೆಂಜರ್ ಡ್ರೈವರ್ಗಳ ಮಧ್ಯೆ ಗೊಂದಲಗಳು, ಗಲಾಟೆಗಳನ್ನ ನಾವು 112 ವಿಭಾಗದಲ್ಲಿ ಸುಮಾರು ಆಲ್ರೆಡಿ ಕೇಳಿದ್ದೀವಿ. ಈ ಒಂದು ಸಮಸ್ಯೆಯನ್ನು ಬಗೆಹರಿಸೋಕ್ಕೋಸ್ಕರನೇ Namma Yatri ಸಂಸ್ಥೆಯವರು ಈ ಒಂದು 112 ಆ್ಯಪನ್ನು ಇಂಟಿಗ್ರೇಟ್ ಮಾಡಿದ್ದಾರೆ. ಸೊ ಹಾಗಾಗಿ ಪ್ಯಾಸೆಂಜರ್ಸ್ಗೆ ಏನಾದರೂ ಡ್ರೈವರ್ ಕಡೆಯಿಂದ ತೊಂದರೆ ಆಯಿತು ಅಂದರೆ ಮಾತ್ರ 112ನ ಉಪಯೋಗಿಸ್ಕೋಬೇಕು. ಮತ್ತು ಡ್ರೈವರ್ಗೂ ಕೂಡ ಕಸ್ಟಮರ್ಗಳಿಂದ ಏನಾದರೂ, ಪ್ಯಾಸೆಂಜರ್ಗಳಿಂದ ಏನಾದರೂ ತೊಂದರೆ ಆಯಿತು ಅಂದ್ರೆ ಮಾತ್ರ ಡ್ರೈವರ್ಗಳು 112ನ ಬಳಕೆ ಮಾಡ್ಕೋಬೋದು. ಅದು ಬಿಟ್ಟು ಬೇರೆ ರೀತಿ ಈಗ ಮೀಟರ್ ಜಾಸ್ತಿ ಆಯಿತು, ಇಷ್ಟು ಕಿಲೋಮೀಟ್ರ್ ಆಯಿತು, ಆಲ್ರೆಡಿ ನಾವು ಇಷ್ಟು ಮಾತಾಡಿದ್ವಿ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಮಿಸ್ಯೂಸ್ ಮಾಡ್ಕೋಬಾರ್ದು. ದಯವಿಟ್ಟು ಇದನ್ನು ಎಲ್ಲ ಸಾರ್ವಜನಿಕರು ಅರ್ಥ ಮಾಡಿಕೊಂಡು ಈ ಒಂದು Namma Yatri ಆ್ಯಪನ್ನು ಉಪಯೋಗಿಸ್ಕೋಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತೀನಿ.